ಇಚ್ಛೆ ಪಟ್ಟರು. ಅದರಿಂದ ಅಪ್ಪ ಪರ್ಮಿಷನ್ ಕೊಟ್ಟು ಫ್ಯಾಮಿಲಿ ಎಲ್ಲ ಹೇಳಿ ಇವತ್ತು ಬಂದಂಥ ಇಲ್ಲಿ ನಮ್ಮ ಲೀಡ್ರುಗಳು, ಅಪ್ಪನ ಫಾಲೋವರ್ಸು ಎಲ್ಲ ಬಂದಿದ್ದಾರೆ. ತುಂಬ ಸಂತೋಷ ಆಯಿತು. ಇವತ್ತು ಒಂಥರ ರಾಜಕಾರಣದಲ್ಲಿ ಇದ್ರೂ ಇದೊಂಥರ ಅಫಿಷಿಯಲ್ ಆಗಿ ಒಂದು ಮೊದಲನೇ ಹೆಜ್ಜೆ ಇಟ್ಟಂಗೆ. ಸೊ ನಿಮ್ಮೆಲ್ಲರ ಸಹಕಾರ ನಮ್ಗೆ ಇರಲಿ ಅಂತ ಕೇಳ್ಬೋದು.
ಬ್ರಹ್ಮದೇವರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ರಾಜಕಾರಣದಲ್ಲಿ ಸುಮಾರು ಅವ್ರ ತಂದೆ, ಅವ್ರ ದೊಡ್ಡಪ್ಪ ಇದ್ರು ಕೂಡ ಮೊದಲನೇ ಬಾರಿ ಒಂದು ಪ್ರಾಥಮಿಕ ಸಹಕಾರ ಸಂಘದಿಂದ ಸಚಿನ್ ಅವರು ಇವತ್ತು ಅರ್ಜಿ ಹಾಕಿದ್ದಾರೆ. ಅವರಿಗೆ ಇವತ್ತಿನ ವಾತಾವರಣ ನೋಡಿದ್ರೆ ಬಹಳ ದೊಡ್ಡ ಮಟ್ಟದ ಅಂತರದಿಂದ ಗೆಲ್ತಾರೆ. ಇಡೀ NAGAMANGALA ತಾಲೂಕಲ್ಲಿ ವೃತ್ತಿ ಪತ್ತಿನ ಸಹಕಾರ ಸಂಘಗಳು ಏನಿದೆ ಇಲ್ಲಿ ತನಕ ಎಲ್ಲವೂ ಕೂಡ ಚೆಲುವರಾಯಸ್ವಾಮಿಯವರ ಕಾಂಗ್ರೆಸ್ ಪಕ್ಷದ ಪರವಾಗಿ ಎಲ್ಲವೂ ಕೂಡ ಸುಮಾರು ಯಾವ್ಯಾವ ಚುನಾವಣೆ ಆಗಿದೆ ಎಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿದೆ. ಸಚಿನ್ ರವರಿಗೆ ಅವರ ರಾಜಕೀಯ ಭವಿಷ್ಯ ಇದು ಒಂದು ಪ್ರಾರಂಭದಿಂದ ಪ್ರಾರಂಭ ಆಗಿದೆ. ಮುಂದೆ ಎಲ್ಲ ಹಂತದಲ್ಲೂ ಕೂಡ ಅವರಿಗೆ ಶುಭವಾಗಲಿ, ದೊಡ್ಡ ಮಟ್ಟದ ನಾಯಕರಾಗಿ ಬೆಳೀಲಿ ಅಂತ ನಾನು ಆಶೆ ವ್ಯಕ್ತಪಡಿಸ್ತೀನಿ.
NAGAMANGALA ತಾಲೂಕಿನಲ್ಲಿ ಯುವ ರಾಜಕಾರಣಿಯ ಅವಶ್ಯಕತೆ ಇತ್ತು. ಆದರೂ ಸಹ ಸಹಕಾರ ಇಲಾಖೆಯಿಂದ ರಾಜಕಾರಣವನ್ನ ಇಡೀ ದೇಶದಲ್ಲಿ ಯಾರು ಮಾಡಿದರೋ ಅವರು ಉನ್ನತ ಸ್ಥಾನಕ್ಕೆ ಬರ್ತಾರೆ. ಆದ್ರಿಂದ ನಮ್ಮ ಸಚಿನ್ ಅವರು ಈ ಒಂದು ಸೊಸೈಟಿ ಮುಖಾಂತರ ರಾಜಕಾರಣಕ್ಕೆ ಬಂದಿರೋದು ನಮ್ಮ ಪಕ್ಷದಿಂದ ತುಂಬು ಹೃದಯದಿಂದ ನಾನು ಅವರನ್ನ ಸ್ವಾಗತಿಸ್ತೇವೆ ಮತ್ತು ಈ ಒಂದು ಬೆಳವಣಿಗೆಗೆ ಸಹಕರಿಸ್ತೀವಿ. ಯಾಕೆಂದ್ರೆ ರಾಜಕಾರಣದಲ್ಲಿ ಯುವ ನಾಯಕರ ಕೊರತೆ ಇತ್ತು. ಸಹಕಾರ ಇಲಾಖೆಯಲ್ಲಿ ಯಾರು ವೃತ್ತಿಯಿಂದ ನಮ್ಮ ಅಧ್ಯಕ್ಷ ಹೇಳ್ದಂಗೆ, DCC bank ಅಧ್ಯಕ್ಷ ಹೇಳ್ದಂಗೆ ಸಹಕಾರ ಇಲಾಖೆಯಲ್ಲಿ ಎಲ್ಲ ವಿಚಾರಗಳು ತಿಳಿತದೆ. ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿ ಎಲ್ಲ. ಸಾಮಾನ್ಯವಾಗಿ NAGAMANGALA ತಾಲೂಕಲ್ಲಿ ವೃತ್ತಿಯನ್ನ ಆರಂಭಿಸ್ತಾ ರಾಜಕಾರಣಿಗಳಲ್ಲಿ ಸಹಕಾರಿ ಸಂಘದಲ್ಲಿ ಹೆಚ್ಚಿಗೆ ವೃತ್ತಿಯನ್ನ ಆರಂಭಿಸಿದ್ದಾರೆ. ಅದಕ್ಕೆ ಇವರಿಗೆ ಒಳ್ಳೇದಾಗ್ತದೆ. ನಮ್ಮ ಪಕ್ಷದಿಂದ ಇವರಿಗೆ ತುಂಬು ಹೃದಯದ ಒಳ್ಳೆಯದನ್ನು ಬಯಸ್ತಾ ಈ ಒಂದು ನಮ್ಮ ಸಾಹೇಬರಿಗೂ ಸುಧಾ ಒಳ್ಳೆಯ ಕೀರ್ತಿಯನ್ನು ತರಲಿ ಅಂತ ಹೇಳ್ತಾ ಆಶಿಸ್ತೀನಿ.
ಪ್ರಥಮ ಬಾರಿಗೆ ನಮ್ಮ ನಾಯಕರ ಪುತ್ರ ಈ ಸಹಕಾರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ಬಹುಶಃ ಅವರ ಕುಟುಂಬದಲ್ಲಿ ಇದುವರೆಗಾಗಿ ಯಾರೂ ಕೂಡ ರಾಜಕಾರಣ ಬರಲಿಲ್ಲ. ಯಾಕೆಂದ್ರೆ ನಮ್ಮ ನಾಯಕರು ಇಡೀ ಇರೋ ತಾಲೂಕಿನ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಅಧಿಕಾರವನ್ನು ಕೊಡಿಸಿದ್ರೆ ಹೊರತು ಅವರ ಕುಟುಂಬಕ್ಕೆ ಯಾರೂ ಕೂಡ ಅಧಿಕಾರ ಕೊಡಿಸೋ ಪ್ರಯತ್ನನೂ ಮಾಡಲಿಲ್ಲ, ಅವ್ರಿಗೆ ಆಸೆನೂ ಕೂಡ ಇರಲಿಲ್ಲ. ಆದ್ರೆ ಇಲ್ಲಿ ಕಾಂತಣ್ಣ, ಸುನೀಲ್ ಅವರು, ಅವರೆಲ್ಲ ಅವ್ರ ಕುಟುಂಬದವರು ಒಗ್ಗಟ್ಟನ್ನ ಪ್ರದರ್ಶನ ಮಾಡಿ ಒಬ್ಬ ಯುವ ನಾಯಕನ ಮುಂದೆ ತರಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಸೇರಿ ಸಚಿನ್ ಅವ್ರನ್ನ ಈ ಕ್ಷೇತ್ರಕ್ಕೆ ತಂದಿದ್ದಾರೆ. ಅವರಿಗೆ ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಅವರಿಗೆ ಬಹಳ ಆಸೆ ಯೋಜನೆಗಳನ್ನ ಇಟ್ಕೊಂಡು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರಿಗೆ ಯಶಸ್ಸು ಸಿಗಲಿ. ನಮ್ಮ ಕ್ಷೇತ್ರದ ಎಲ್ಲ ಚೆಲುವರಾಯಸ್ವಾಮಿ ಅಭಿಮಾನಿಗಳು ಹಾಗೂ ಜಿಲ್ಲೆಯ ಅವರ ಅಭಿಮಾನಿಗಳು ಸರ್ವಾನುಮತದಿಂದ ಅವರಿಗೆ ಆಶಿಸಿದ್ದಾರೆ. ಹಾಗೆ ಇವತ್ತಿನ ಯುವ ಪೀಳಿಗೆಗೆ ಅವರ ಅವಶ್ಯಕತೆ ಇದೆ. ಅವರು ಈ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಮತಗಳಿಂದ ಜಯಶಾಲಿಯಾಗಿ ಈ ತಾಲೂಕಿನ ಕ್ಷೇತ್ರದ ಅಭಿವೃದ್ಧಿ ಕಡೆ ಗಮನ ಹರಿಸ್ತಾರೆ ಅಂತ ನಮ್ಮೆಲ್ಲರ ಪರವಾಗಿ ಆಶಿಸ್ತಾರೆ.